ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಭದ್ರಾ ಯೋಜನಾ ನೀರಾವರಿ ಸಲಹಾ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಅವರು, ಅಧಿಕಾರಿಗಳು ಮತ್ತು ರೈತ ಮುಖಂಡರೊಂದಿಗೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ ಎಂದರು. ಎಡದಂಡೆ ನಾಲೆಗೆ ಜನವರಿ ಹತ್ತರಿಂದ ನೀರು ಹರಿಸಲಾಗುತ್ತಿದ್ದು, ಆನ್ ಅಂಡ್ ಆಫ್ ಮಾದರಿ ಅನುಸರಿಸಲಾಗುವುದು. ಜನವರಿ ಹತ್ತರಿಂದ ಹದಿನಾರು ದಿನ ಆನ್ ಮತ್ತು ಹದಿನೈದು ದಿನ ಆಫ್, ನಂತರ ಹದಿನೇಳು ದಿನ ಆನ್, ಹದಿನೈದು ದಿನ ಆಫ್, ಹದಿನೆಂಟು ದಿನ ಆನ್, ಹದಿನೈದು ದಿನ ಆಫ್ ಮತ್ತು ಇಪ್ಪತ್ತು ದಿನ ಆನ್, ಹದಿನೈದು ದಿನ ಆಫ್ ಇರುತ್ತದೆ. ಬಲದಂಡೆ ನಾಲೆಗೆ ಜನವರಿ ಇಪ್ಪತ್ತರಿಂದ ನೀರು ಹರಿಸಲಾಗುತ್ತಿದ್ದು, ಮೊದಲಿಗೆ ಹನ್ನೆರಡು ದಿನ ಆನ್, ಇಪ್ಪತ್ತು ದಿನ ಆಫ್, ಹನ್ನೆರಡು ದಿನ ಆನ್, ಇಪ್ಪತ್ತು ದಿನ ಆಫ್, ಹದಿನಾಲ್ಕು ದಿನ ಆನ್, ಇಪ್ಪತ್ತು ದಿನ ಆಫ್ ಮತ್ತು ಹದಿನೈದು ದಿನ ಆನ್, ಇಪ್ಪತ್ತು ದಿನ ಆಫ್ ಇರುತ್ತದೆ ಎಂದರು.
ನೆಲ ಎಲ್ಲ ಸ್ವಲ್ಪ ತಣ್ಣಕ್ಕಿರುತ್ತೆ, ಮಳೆನೂ ಆಗಿರೋದ್ರಿಂದ. So twelve days, twenty days off, fifteen days, sorry twelve days, thirteen days, fourteen days, fourteen days, in between twenty days off. ಅವಾಗ ಏನಾಯ್ತು, ಬೇಸಿಗೆ ಕಾಲದಲ್ಲಿ ಬೇಗ ಆಪರೇಟ್ ಆಗೋದ್ರಿಂದ ಆ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ವಿ. ಈಗ ಸುಮ್ಮನೆ ವೇಸ್ಟ್ ಮಾಡೋದು, ಯಾಕೆಂದರೆ ಬೈ ಚಾನ್ಸ್ ಇದು ಹೆಚ್ಚು ಕಮ್ಮಿ ಮೇ ಎಂಡ್, ಮೇ ಟ್ವೆಂಟಿ ಫಿಫ್ತ್ವರೆಗೂ ಎಳ್ಕೊಂಡು ಹೋಗುತ್ತೆ, ಏನು ತೊಂದರೆ ಇಲ್ಲ. ಮೇ ಟ್ವೆಂಟಿಯತ್ವರೆಗೂ ಎಳ್ಕೊಂಡು ಹೋಗುತ್ತೆ. ಆಮೇಲೆ ಇದು ಮತ್ತು ಏನು ನಮಗೆ ಕುಡಿಯೋ ನೀರಿಗೆ ಎಲ್ಲ ಏನಿದೆ ಅವೈಲಬಿಲಿಟಿ ಅದೇ ಕರೆಕ್ಟಾಗಿದೆ. ಆಮೇಲೆ ಅವರಿಗೂ ಕೂಡ ಅವರಿಗೆ ಟ್ವೆಂಟಿ ಡೇಸ್ ಬೇಕು, ಟ್ವೆಂಟಿ ಡೇಸ್ ಆಫ್ ಅಂದರು. ಕೊನೆಗೆ ಫಿಫ್ಟೀನ್ ಡೇಸ್ ಮಾಡಿಬಿಟ್ಟು ಟ್ವೆಂಟಿ ಡೇಸ್ ಆಫ್ ಬದಲು ಅದನ್ನ ಫೋರ್ ಫೋರ್ ಡೇಸ್ ಮೈನಸ್ ಮಾಡ್ತಾ ಹೋಗ್ತೀವಿ. ಅದು ಹೆಚ್ಚು ಡೀಟೇಲ್ಸ್ ಬೇಕಾದ್ರೆ ಆಫೀಸರ್ಸು ನಿಮಗೆ ಡೇಟ್ ವೈಸು ಕೊಟ್ಬಿಡ್ತಾರೆ. ಇಲ್ಲ ಸಮ ಸಿ ಒಂದು ನಿಮಿಷ, ನನಗೂ ಸಮಾಧಾನ ಇಲ್ಲ ಮೀಟಿಂಗಲ್ಲಿ, ಬಟ್ ಕೊಡಕ್ಕೆ ನನ್ನ ಹತ್ರ ನೀರಿಲ್ವೇ? ಅವೈಲಬಿಲಿಟಿ ಇನ್ the bank ಏನಾಗ್ತದೆ, ಈಗ ಶ್ರೀನಿವಾಸಣ್ಣವರು ಕೇಳಿದರು, ನಾನು ಹೇಳಿದೆ ಹಿಂಗೆ ಅಂತ, ಅವ್ರು ಅರ್ಥ ಮಾಡ್ ನೀರೇ ಇಲ್ಲ ಅಂತ ಹೇಳಿದರೆ ನೀವು ಕೊಡೋಕ್ಕಾಗಲ್ಲ. ಆ ನಿಟ್ಟಿನ ಮೇಲೆ this is the arrangements adjustment ಮಾಡ್ಕೊಂಡು ಮಾಡಿದ್ದೀವಿ. ಮತ್ತೆ ಇನ್ನು ವರುಣ ಕೃಪ ಏನಾರು ಬಟ್ ಕಷ್ಟ ಆಗ್ತದೆ, ಯಾಕಂದರೆ ಈಗ ನಾವು ಹಾಂ ನಾನು ಡಿ ಸಿ ಎಮ್ ಅವ್ರ ಜೊತೆಗೆ ಫಸ್ಟು ನಮ್ಮ ಮಟ್ಟದಲ್ಲಿ ಕೆಲವು ನಾಲ್ಕೈದು ಜನರು ಶಾಸಕರು ಹೋಗಿ ಮಾತಾಡ್ತೀವಿ, ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ಡಿಸ್ಕಷನ್ ಮಾಡಿ ಡಿಸಿಷನ್ ತಗೋಬೇಕು. ಅದಾದಮೇಲೆ ನೆಕ್ಸ್ಟು ರೈತರು ಅವ್ರ ಜೊತೆಗೆ ಅವರೊಂದು ನಿಯೋಗ ಕರ್ಕೊಂಡು ಹೋಗಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಅದನ್ನು ಎರಡನೇ ಭಾಗವಾಗಿ ಅವ್ರನ್ನ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಮೀಟ್ ಮಾಡಿಸಿ ನೆಕ್ಸ್ಟ್ ಅದನ್ನು ಸ್ಪೀಡಪ್ ಮಾಡ್ತಕ್ಕಂಥದ್ದು ಪ್ರೋಸೆಸ್ ಮಾಡಬೇಕು. ಅಲ್ಲಿ ಏನಾಗಿದೆ, ಓ ಮುಗ್ದೋಗ್ಬಿಟ್ಟಿದೆ ವರ್ಕು, ಮೋಟ್ರ್ ಆನ್ ಮಾಡಿಬಿಟ್ರೆ ಆಯಿತು, ಈ ಥರ ವಾತಾವರಣ. ಪ್ರಾಕ್ಟಿಕಲಿ ಏನು ಸಿಚುವೇಶನ್ನೇ ತಗೊಂಡೋಗಿ ಮಾನ್ಯ ನೀರಾವರಿ ಸಚಿವರ ಟೇಬಲ್ ಮೇಲೆ ಇಡೋದು, ಅದನ್ನೇ ಎಷ್ಟೆಷ್ಟು ದಿವಸ ಆಗುತ್ತೆ ಏನಾಗುತ್ತೆ ಅಂತೇಳಿ ಅವ್ರ ಹತ್ರ ಕ್ಯಾಲ್ಕುಲೇಟ್ ಮಾಡಿಸಿ. I can't answer that off hand, ಕಷ್ಟ. ಇದು ಕೂಡ ಸಂಪೂರ್ಣವಾಗಿ ಸ್ಯಾಟಿಸ್ಫೈ ಮಾಡೋದಕ್ಕಾಗಲ್ಲ, ಒಂದು ಹಂತಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗ್ತಕ್ಕಂಥ ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ, ಎಲ್ಲ ಹಿರಿಯರು ಅನುಭವಿಸಿದ್ರು. ಬಟ್ ವರ್ಸ್ಟ್ ಸಿಚುವೇಶನ್ ಇರೋದ್ರಿಂದ ಇರೋದ್ರಲ್ಲಿ ಬೆಸ್ಟ್ ಸಿಚುವೇಶನ್ನ ನಾವೇ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಒಂದು ರೀತಿಯಲ್ಲಿ ಹಂತ ಇದೆ, ಸಮಾಧಾನ ತೋರ್ತದೆ.
ಏ ಇಲ್ಲ ಇಲ್ಲ ಭತ್ತ ಬೆಳೆಯೋದಕ್ಕೆ ದಯವಿಟ್ಟು ಇಲ್ಲ ಇಲ್ಲ ಅದು ಇಲ್ಲ ಅದನ್ನೆಲ್ಲ ಡಿ ಸಿ ಅವರಿಗೆ ಅವರಿಗೆಲ್ಲ ರೈತರ ಮನವಿ ಮಾಡಿದ್ದಾರೆ.
ಅದ್ರ ಒಂದು ಕಾಡಂತ ಪ್ರಕಟಣೆ ಕೊಟ್ರೆ ಅನುಕೂಲ ಆಗುತ್ತೆ. ಕಳೆದ ಸಾರಿ ಅದೇ. ನೀವು ಇದೇ ಮನವಿ ಮಾಡ್ಬಿಡಿ ಸರ್.
ನಾನು ನಾನು ಕೂಡ ನಾನು ಮನವಿ ಮಾಡ್ತೀನಿ. ಅಲ್ಲ, ನಾನು ಮನವಿ ಮಾಡೋಕ್ಕೆ ನಂಗೆ ಹೊಟ್ಟೆ ಉರಿಯುತ್ತೆ. ಯಾಕೆಂದರೆ ಬಂಗಾರಪ್ಪ ಅವರು ಪುಕ್ಷಟೆ ನೀರು ಕೊಟ್ಟು ಪಂಪ್ ಸೆಟ್ಟಿಗೆಲ್ಲ ಕೊಟ್ಟು ನಾನು ನೀವು ಬೆಳಿಬೇಡಿ ಅಂತ ಹೇಳೋದಿಲ್ಲ. ಇವತ್ತಿನ ವಾತಾವರಣಕ್ಕೆ ದಯವಿಟ್ಟು ಅಧಿಕಾರಿಗಳು ಏನು ಹೇಳ್ತಾರೆ ಆ ಮಾರ್ಗದರ್ಶನ ಮೇಲೆ ಹೋಗಿ ಕುಡಿಯೋ ನೀರು ಫಸ್ಟ್ ಆದ್ಯತೆ, ಸೆಕೆಂಡ್ ಆದ್ಯತೆ ತೋಟನ ಉಳಿಸ್ಕೊಳ್ತಕ್ಕಂಥದ್ದು, ತೋಟಕ್ಕೆ ನೀರು ಹಾಸ್ತಕ್ಕಂಥದ್ದು ಆದ್ಯತೆ. ಇವೆರಡಕ್ಕೆ ನಾವು ಗಮನ ಕೊಟ್ಟಿದ್ದು because ನಮ್ಮ ಹತ್ರ ಇರೋದು ಅವೈಲಬಿಲಿಟಿ ಇಷ್ಟಕ್ಕೆ ಕಮ್ಮಿ ಇದೆ. ಇಷ್ಟು ನಾವು ತೀರ್ಮಾನವನ್ನು ಎಲ್ಲ ಹಿರಿಯರ ಜೊತೆಗೆ ಕೂತ್ಕೊಂಡು ನಾವು ಮಾಡಿದ್ವಿ.
ದಾವಣಗೆರೆ ಶಾಸಕರು ಒಪ್ಕೊಂಡ್ರು ಸರ್.
ಹಾಂ, ಅವ್ರ ಎದುರುಗಡೆನೇ ಎಲ್ಲ ಆಗಿದ್ರು, ಇಲ್ಲೇ ಇದ್ದಾರೆ, ಇದೆ ಶಾಂತನಗೌಡರು ಇದ್ದಾರೆ, ಅವರೆಲ್ಲ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ಎಲ್ಲ ಎಲ್ಲರೂ ಇದ್ದಾರೆ, ಇದು shivamogga ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಒಪ್ಕೊಂಡ್ರ ಅಂದರೆ ಅವೈಲಬಿಲಿಟಿ ಇಲ್ಲದೆ ಇರೋದು ಗೊತ್ತೇ. ಆಮೇಲೆ ನೀವು ಕೂಡ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಏನು ರಾಜಕಾರಣ ಆಗಲಿ ಇಲ್ಲಾಂದರೆ ವ್ಯತ್ಯಾಸಗಳಾಗಲಿ, ಡಿವಿಷನ್ ವೈಸ್ ಅವ್ರಿಗೆ ಕಮ್ಮಿ ಕೊಡಬೇಕು ಇಲ್ಲ, ಎಲ್ಲರೂ ನಾವು ಹೊಟ್ಟೆಗೆ ಅನ್ನನೇ ತಿಂತಾ ಇದ್ದೀವಿ, ಅರ್ಥ ಮಾಡ್ಕೊಂಡಿದ್ದೀವಿ, ಹೆಜ್ಜೆ ಇಡ್ತೀವಿ, ಇರೋದ್ರಲ್ಲಿ ಅವೈಲಬಿಲಿಟಿಲಿ ತೃಪ್ತಿಯನ್ನು ತರ್ತೀವಿ, ಅಷ್ಟಕ್ಕೆ ಬಿಟ್ಬಿಡೋಣ.
ಪದವಿ ಶಿಕ್ಷಕರ ನೇಮಕಾತಿ ಸುಪ್ರೀಂ ಕೋರ್ಟ್ ಸ್ಟೇ.
ಅಲ್ಲ, ನಾನು ನಿನ್ನೆ ನಮಗೆ ಹೇಳಿದ್ನಲ್ಲ, ಅದನ್ನು ಒಂದು ಅಡ್ ಅಡ್ ಅಡ್ವೈಸ್ ತೊಗೊಂಡಿದ್ದೀವಿ, ಕೇಳ್ತಾ ಇದ್ದೀವಿ ಯಾರ ಹತ್ರ, ಮಾನ್ಯ ಅಡ್ವೊಕೇಟ್ ಜನರಲ್ ಹತ್ರ. ಅವ್ರು ಕೊಡ್ತಾ ಇದ್ದಾರೆ ಇವತ್ತು ರೈಟಿಂಗಲ್ಲಿ ಕೊಡೋಕ್ಕೆ. ಅವ್ರು ಹೇಳಿದ ಮೇಲೆ ನಾವು ಅದನ್ನ ಹೆಜ್ಜೆ ಹಾಕ್ತೀವಿ ಮತ್ತು will fight it in the court. ಅದು ಲೀಗಲಾಗಿ ಏನಿದೆ, ಪಾಪ ಯಾರು ಕೋರ್ಟಿಗೆ ಹೋಗಿದ್ದಾರೆ ಅವರು ಫೈಟ್ ಮಾಡ್ತಾರೆ. ನಮ್ಮ.